ಇವತ್ತಿನ ಲಲಿತಾ ಸಹಸ್ರನಾಮ ಸಾಮೂಹಿಕವಾಗಿ ಮಹಿಳೆಯರು ಒಳ್ಳೆಯ ಒಂದು ಪೂಜೆ, ಸುಮಾರು 3500 ಮೇಲ್ಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಬೆಳಗ್ಗೆ ಸಮಯಕ್ಕೆ ಬಂದು ಎಲ್ಲ ಮಹಿಳೆಯರು ಇವತ್ತು ಪೂಜೆಯಲ್ಲಿ ಕೂತ್ಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಪರಮಪೂಜ್ಯ ಮಂತ್ರಾಲಯ ಮಹಾಸ್ವಾಮಿಗಳು ವೃಷಭೇಂದ್ರ ತೀರ್ಥರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಅರವಿಂದ್ ಕುಮಾರ್ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆ ದೃಷ್ಟಿಯಿಂದ ಇವತ್ತು ಎಲ್ಲರೂ ಕೂಡ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲ ಮಹಿಳೆಯರಿಗೆ, ಪೂಜೆ ಮಾಡಿದಂಥವ್ರಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಅಂತ ಕೇಳ್ತೀನಿ.
ಸರ್, ಈಗ ಮಾತಾಡಿಸ್ತಾ ಬೊಮ್ಮನಹಳ್ಳಿಯ ಕ್ಷೇತ್ರದ MLA Satish Reddy ಅವರು ಕೂಡ ಹೇಳ್ತಿದ್ರು, ಈ ಥರ ಒಂದು ಕಾರ್ಯಕ್ರಮ ನಮ್ಮ ಕ್ಷೇತ್ರದಲ್ಲಿ ಕೂಡ ನಾನು ಮಾಡ್ತೀನಿ, ಅವರು ಅಷ್ಟೊಂದು ಸ್ಫೂರ್ತಿ ಆಗ್ತಾರೆ ರಾಮಮೂರ್ತಿ ಅವರು ಅಂತ ಹೇಳ್ತಿದ್ರು.
ಅಲ್ಲ, ಇದು ಎಲ್ಲರಿಗೂ ಸ್ಫೂರ್ತಿ ಆಗಬೇಕು. ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಮಹಿಳೆಯರಿಗೆ ನಾವು ಒಂದು ಗೌರವವನ್ನು ಕೊಡಬೇಕು ಅಂತಂದರೆ, ಇಲ್ಲಿ ನೋಡಿ, ನಮ್ಮಲ್ಲಿ ಮನೆ ಪಾತ್ರೆ ಕೆಲಸ, ಮನೆಗೆ ಹೋಗೋ ಕೆಲಸಗಾರರು ಕೂಡ ಬರ್ತಾರೆ, ದೊಡ್ಡವರು ಬರ್ತಾರೆ. ಅಂದರೆ ಎಲ್ಲರೂ ಕೂಡ ನಾವೆಲ್ಲ ಒಂದು, ದೇವ್ರ ಮುಂದೆ ಯಾರೂ ಇಲ್ಲ, ಎಲ್ಲರೂ ಒಂಥರ. ಇವತ್ತು ಎಲ್ಲರನ್ನೂ ಕೂರಿಸಿ, ಇವತ್ತು ಬಡವ ಬಲ್ಲಿಗ ಎಲ್ಲರನ್ನೂ ಕೂರಿಸಿ ಸಾಮೂಹಿಕವಾಗಿ ಕಾರ್ಯಕ್ರಮವನ್ನು ಮಾಡ್ತಿರೋದು ಎಲ್ಲ ಒಂದು ಕಡೆ ಸಂಸ್ಕಾರ ಜಾಸ್ತಿ ಆಗಲಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಭಾವನೆಯನ್ನು ಮೂಡಲಿ ಅಂತ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್. ಆ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ.
ಸರ್, ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಗಣ್ಯಾತಿ ವ್ಯಕ್ತಿಗಳೆಲ್ಲ ಬಂದಿದ್ರು, ವಿಶೇಷವಾದ ಅಂದರೆ ತೇಜಸ್ವಿ ಸೂರ್ಯ ಅವ್ರ ದಂಪತಿ ಜೊತೆ ಬಂದಿದ್ರು. ಸೊ ಇದ್ರ ಬಗ್ಗೆ?
ಇವತ್ತು ನಮ್ಮ ಸೂರ್ಯ ದಂಪತಿಗಳು, ನ್ಯಾಯಾಧೀಶರುಗಳು, ಮಹಾ ಸ್ವಾಮೀಜಿಗಳು ಮತ್ತು ಎಲ್ಲ ಕಾರ್ಪೊರೇಟ್ಗಳು ಇವರೆಲ್ಲರೂ ಬಂದಿರೋ ಒಂದು ಯಾತಕ್ಕೆ ಅಂದರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜಯನಗರದಲ್ಲಿ ಕಳೆದ 3 ವರ್ಷದಿಂದ ಈ ಕಾರ್ಯಕ್ರಮ ಮಾಡಿ ದಿನೇ ದಿನೇ ಅಭಿವೃದ್ಧಿ ಆಗ್ತಾಯಿದೆ. ಆ ದೃಷ್ಟಿಯಿಂದ ಇವತ್ತು ನೋಡಿ, ಇವತ್ತು ನಮಗೆ ಯಾವುದೇ ಮಳೆ ಇಲ್ಲ, ಸಮಸ್ಯೆ ಇಲ್ಲ, ಏನೂ ಸಮಸ್ಯೆ ಇಲ್ಲ, ಕಾರ್ಯಕ್ರಮ ಆಗ್ತಿದೆ ಅಂದರೆ ದೇವರೊಬ್ಬರು ಇದ್ದಾರೆ ಅಂತ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೇಳೋದು, ನಿಮ್ಮ ಮನೆಯಲ್ಲಿ ದಿನನಿತ್ಯ ಪೂಜೆ ಮಾಡಿ, ಸಂಸ್ಕಾರವನ್ನು ಬೆಳೆಸ್ಕೊಳ್ಳಿ, ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ ಅಂತ ನಾನು ಎಲ್ಲ ಮಹಿಳೆಯರು ನಾನು ಕೈ ಮುಗಿದು ಕೇಳ್ಕೊತೀನಿ. ನಾಳೆ 21ನೇ ತಾರೀಕು, ನಾಳೆ ನಮ್ಮದು ಮಕ್ಕಳಿಗೋಸ್ಕರ ಒಂದು ಒಳ್ಳೆ ಕಾರ್ಯಕ್ರಮ. ಸುಮಾರು 70 ಶಾಲೆಗಳ ಮಕ್ಕಳು, 10,000 ಮಕ್ಕಳುಗಳು ಇಲ್ಲಿ ಗ್ಯಾದರ್ ಆಗ್ತಾ ಇದ್ದಾರೆ. ಇಲ್ಲಿ ಗ್ಯಾದರ್ ಆಗಿಬಿಟ್ಟು ಆ ಮಕ್ಕಳಿಗೋಸ್ಕರ 2 ಲಕ್ಷ ನೋಟ್ಬುಕ್ ಕೊಡುವಂಥದ್ದು, ಮತ್ತು ಲ್ಯಾಪ್ಟಾಪ್ ಕೊಡುವಂಥದ್ದು, ಮತ್ತು ಪ್ರತಿಭಾ ಪುರಸ್ಕಾರಗಳು, ಮಕ್ಕಳುಗಳ ಏನು ದತ್ತು ಸ್ವೀಕಾರಗಳು ಎಲ್ಲವೂ ಕೂಡ ಈ ವೇದಿಕೆ ಮೇಲೆ ನಡೀತಾ ಇದೆ. ಆ ದೃಷ್ಟಿಯಿಂದ ನಾಳೆ ಕೂಡ ಜನಗಳಿಗೆ ಬನ್ನಿ, ಭಾಗವಹಿಸಿ ಅಂತ ನಾನು ಕೇಳ್ಕೊತೀನಿ.
ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಗೆಸ್ಟ್ಗಳಿರ್ತಾರೆ?
ನಾಳೆ BJPಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರರವರು, ನಮ್ಮ ಆರ್ ಅಶೋಕ್ ವಿರೋಧ ಪಕ್ಷ ನಾಯಕರು, ಎಲ್ಲ ಶಾಸಕರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇರ್ತಾರೆ.